ಫ್ರೆಂಡ್ಸ್, ಇಂದಿನ ಅಡಿಕೆ ಬೆಲೆ ನೋಡೋಣ ಬನ್ನಿ. ರಾಶಿ ಮತ್ತು ಚಾಲಿ ಅಡಿಕೆ ಏನೈತಿ ಇಂದಿನ ಕರ್ನಾಟಕ, ನಮ್ಮ ಕರ್ನಾಟಕ ಮಾರುಕಟ್ಟೆಯಲ್ಲಿ ಏನೈತಿ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ತುಮಕೂರಲ್ಲಿ ನೋಡೋದಾದರೆ ಐವತ್ತೆರಡು ಸಾವಿರ ರೂಪಾಯಿದ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಅಂದರೆ ರಾಶಿ ಅಡಿಕೆ ಬೆಲೆ ಇಂದಿನ ಮಾರುಕಟ್ಟೆ ಟೆಂಡರ್ ಆಗಿದ್ದ ರೇಟನ್ನು ಶೇರ್ ಮಾಡ್ತಾ ಇದ್ದೀವಿ. ಮತ್ತು ಚನ್ನಗಿರಿಯಲ್ಲಿ ನೋಡೋದಾದರೆ ಐವತ್ತಾರು ಸಾವಿರ ರೂಪಾಯಿದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಹರಾಜು ಮಾರ್ಕೆಟ್ ನೋಡೋಣ. ಶಿರ್ಸಿಯಲ್ಲಿ ನೋಡೋದಾದರೆ ನಲವತ್ತೇಳು ಸಾವಿರದ ಐದುನೂರ ಐವತ್ತೊಂಬತ್ತು ರೂಪಾಯಿ, ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಒಂದು ಕ್ವಿಂಟಲು ಇಂದಿನ ಅಡಿಕೆ ಬೆಲೆ ಮಾರುಕಟ್ಟೆ. ಚೆನ್ನಾಗೈತಿ ರೇಟು. ಶಿವಮೊಗ್ಗದಲ್ಲಿ ನೋಡೋದಾದರೆ ಐವತ್ತೇಳು ಸಾವಿರದ ಐದುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಚೆನ್ನಾಗಿ ರೇಟನ್ನು, ಟೆಂಡರ್ ಆಗಿದ್ದ ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. ಕೊನ್ನಗೇರಿಯಲ್ಲಿ ಐವತ್ತೇಳು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಕೊನ್ನಗೇರಿಯಲ್ಲಿ ನೋಡೋದಾದರೆ ಇಂದಿನ ಈ ರೇಟು ಟೆಂಡರ್ ಆಗಿದೆ. ಭದ್ರಾವತಿಯಲ್ಲಿ ನೋಡೋದಾದರೆ ಐವತ್ತಾರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಹೆಂಗೈತಿ ನೋಡಿ, ಚೆನ್ನಾಗೈತಿ ಅಡಿಕೆ. ಸಾಗರದಲ್ಲಿ ನೋಡೋದಾದರೆ ಐವತ್ತೈದು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಚೆನ್ನಾಗಿ ದಪ್ಪ, ಡ್ರೈ, ಕೆಂಪ ಚೆನ್ನಾಗಿದ್ದಿದ್ದು ನೋಡೋದಾದರೆ. ಯಲ್ಲಾಪುರದಲ್ಲಿ ನೋಡೋದಾದರೆ ಐವತ್ತ್ಮೂರು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಸಿದ್ದಾಪುರದಲ್ಲಿ ನೋಡೋದಾದರೆ ನಲವತ್ತೈದು ಸಾವಿರದ ಐದುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಮಾರುಕಟ್ಟೆ ಬೆಲೆ ಚೆನ್ನಾಗೈತಿ. ಮತ್ತು ಚಾಲಿ ಅಡಿಕೆ ನೋಡೋಣ ಬನ್ನಿ. ಚಾಲಿ ಅಡಿಕೆ ಏನೈತಿ ಸಾಗರದಲ್ಲಿ ನೋಡೋದಾದರೆ ಮೂವತ್ತಾರು ಸಾವಿರ ರೂಪಾಯಿದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಸಾಗರದಲ್ಲಿ ಇಂದಿನ ಚಾಲಿ ಅಡಿಕೆ ಬೆಲೆ. ಒಳ್ಳೆಯ ರೇಟ್ ಐತಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಿದ್ದಾಪುರದಲ್ಲಿ ನೋಡೋದಾದರೆ ನಲ್ವತ್ತು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ವೈಟು, ದಪ್ಪ, ಚೆನ್ನಾಗಿ ಒಳ್ಳೆ ಅಡಿಕೆ ಐತಿ ನೋಡಿ ಹೆಂಗೈತಿ. ನೀವು ನೋಡ್ತಾ ಇರುವಂಥ ಅಡಿಕೆ ಶಿರ್ಸಿಯಲ್ಲಿ ನೋಡೋದಾದರೆ ನಲವತ್ತೆರಡು ಸಾವಿರ ರೂಪಾಯಿದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಶಿರ್ಸಿಯಲ್ಲಿ ಇಂದಿನ ಚಾಲಿ ಅಡಿಕೆ ಬೆಲೆಯನ್ನು ಟೆಂಡರ್ ಆಗಿ ರೇಟನ್ನು ಶೇರ್ ಮಾಡ್ತಾ ಇದ್ದೀನಿ. ಯಲ್ಲಾಪುರದಲ್ಲಿ ನೋಡೋದಾದರೆ ನಲವತ್ತೊಂದು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು ಯಲ್ಲಾಪುರದಲ್ಲಿ ಇಂದಿನ ಅಡಿಕೆ ಬೆಲೆ ಹರಾಜಾಗಿದೆ. ಸುಪಾರಿ ಹಿಂದಿಯಲ್ಲಿ ನೋಡೋದಾದರೆ ಸುಪಾರಿ ರೇಟು. ತುಮಕೂರಲ್ಲಿ ನೋಡೋದಾದರೆ ನಲವತ್ತೊಂದು ಸಾವಿರ ರೂಪಾಯಿದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಚೆನ್ನಾಗೈತಿ, ಒಳ್ಳೆ ಅಡಿಕೆ ರೇಟು. ಯಾರೆಲ್ಲ ಈ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ.